ಟುನಿ ಗುಬ್ಬಚ್ಚಿಯ ಚಿನ್ನದ ಹಸುಗಳು. ಟುನಿ ಹಾಗೂ ಬುಜ್ಜಿಗೆ ವ್ಯಾಪಾರ ಮಾಡೋದು ಅಂದ್ರೆ ತುಂಬಾನೇ ಇಷ್ಟ. ಆದ್ರೆ ಅವರ ಮನೆ ಪರಿಸ್ಥಿತಿ ಸರಿಯಿಲ್ಲ ಅನ್ನೋದ್ರಿಂದ ಟುನಿ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ಲು. ಅವಳು ಕೂಲಿ ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡುವ ಹಣ ಮನೆ ಖರ್ಚಿಗೆನೆ ಸರಿ ಹೋಗ್ತಾ ಇತ್ತು. ಬುಜ್ಜಿಗೆ ಹಸುಗಳು ಸಾಕೋದು ಅಂದ್ರೆ ತುಂಬಾನೇ ಇಷ್ಟ. ಅವಳು ಅವ್ರ ಅಮ್ಮನ ಹತ್ರ ಹಸುಗಳು ಬೇಕು ಅಂತ ಕೇಳ್ತಾನೆ ಇದ್ಲು. ಆದ್ರೆ ಮನೆ ಪರಿಸ್ಥಿತಿ ಸರಿ ಇಲ್ಲ ಅನ್ನೋದ್ರಿಂದ ಟುನಿ ಹಸುಗಳನ್ನ ಕೊಡಿಸ್ಲಿಲ್ಲ. ಆದ್ರೆ ಬುಜ್ಜಿ ಹತ್ರ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಅವಳನ್ನ ಸಮಾಧಾನ ಮಾಡ್ತಾ ಇದ್ಲು. ಹೀಗಿರುವಾಗ ಒಂದಿನ ಬೆಳಗ್ಗೆ ಸಮಯ, ಆ ದಿನ ಬುಜ್ಜಿಗೂ ಕೂಡ ಶಾಲೆ ಇಲ್ಲ, ರಜೆ ಅನ್ನೋದ್ರಿಂದ ಟುನಿ ಬುಜ್ಜಿಗೋಸ್ಕರ ಮನೆಯಲ್ಲಿ ಅಡಿಗೆ ಮಾಡ್ತಾ ಇದ್ಲು. ಆವಾಗ್ಲೇ ಬುಜ್ಜಿ ಕೂಡ ನಿದ್ರೆಯಿಂದ ಎದ್ದು ಬಂದ್ಲು.
ಅಮ್ಮ, ನಾವು ಒಂದು ಹಸುನ ತಗೊಳ್ಳೋಣಮ್ಮ. ಆ ಸರಿ ಬುಜ್ಜಿ, ತಗೊಳ್ಳೋಣ. ನೀವು ಹೋಗಿ ಅಮ್ಮ, ಯಾವಾಗ ನೋಡಿದ್ರು ಹೀಗೇನೆ ಹೇಳೋದು, ಆದ್ರೆ ತಗೊಳ್ಳೋದೇ ಇಲ್ಲ. ನನಗೂ ಹಸು ತಗೋಬೇಕು ಅಂತಾನೆ ಆಸೆ, ಆದ್ರೆ ಏನ್ ಮಾಡೋದು ಬುಜ್ಜಿ, ಕೈಯಲ್ಲಿ ಹಣ ಇಲ್ವಲ್ಲ. ಅಮ್ಮ, ನೀವು ಎಷ್ಟು ಕೆಲಸ ಮಾಡಿದ್ರು ಕೂಡ ನಿಮ್ ಕೈಯಲ್ಲಿ ಹಣ ಉಳಿಯದೇ ಇಲ್ಲಮ್ಮ. ನೀವು ಕೂಡ ಪಾಪನೇ ಅಮ್ಮ, ನಿಮಗೂ ತುಂಬಾನೇ ಕಷ್ಟ ಆಗ್ತಿದೆ. ಹೌದು ಬುಜ್ಜಿ, ನಾನು ಕೂಡ ಅದನ್ನೇ ಆಲೋಚನೆ ಮಾಡ್ತಾ ಇದ್ದೀನಿ. ಆದ್ರೆ ನಮಗೂ ಹಣ ಕೈಕೂಡಿ ಬರ್ಬೇಕಲ್ವಾ?
ಹಾಗೆ ಟುನಿ ಗುಬ್ಬಚ್ಚಿ ಹೇಳಿದನ್ನ ಕೇಳಿ ಪಾಪ ಬುಜ್ಜಿ ಏನೂ ಮಾತಾಡದೆ ಅಲ್ಲಿಂದ ಹೋದ್ಲು. ಅದನ್ನ ನೋಡಿ ಟುನಿಗೂ ಕೂಡ ತುಂಬಾನೇ ಬೇಜಾರಾಯ್ತು. ಟುನಿ ಅವಳ ಮನ್ಸಲ್ಲಿ,
ಅಯ್ಯೋ ಪಾಪ ಬುಜ್ಜಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಹೋದ್ಲು. ಆದ್ರೆ ಏನ್ ಮಾಡೋದು, ನನ್ನ ಕೈಯಲ್ಲಿ ಹಣ ಇಲ್ಲ. ಅವಳು ಇದುವರೆಗೂ ನನ್ನ ಜೊತೆ ಏನೂ ಕೇಳಲಿಲ್ಲ. ನಾನು ಸ್ವಲ್ಪ ಹಣವನ್ನು ಕೂಡಿಟ್ಟಿದ್ದೀನಿ, ಇವಾಗ ಹೋಗಿ ನೋಡ್ತೀನಿ. ಹಸು ತಗೊಳಕ್ಕೆ ಆಗದಿದ್ರು ಮೇಕೆ ಆದ್ರೂ ತಗೊಳ್ತೀನಿ. ಒಂದ್ಸಲ ಬುಜ್ಜಿ ಜೊತೆನೇ ಹೋಗಿ ಕೇಳಿ ನೋಡ್ತೀನಿ.
ಹಾಗೆ ಟುನಿ ಗುಬ್ಬಚ್ಚಿ ಹೋಗಿ ಅವಳು ಕೂಡಿಟ್ಟ ಹಣ ಎಲ್ಲಾನು ತೆಗ್ದು ನೋಡಿದ್ಲು. ಅದ್ರಲ್ಲಿ ಇದ್ದಿದ್ದು ಬರೀ ಹತ್ತು ಸಾವಿರ ರೂಪಾಯಿ ಮಾತ್ರ. ಅದನ್ನಿಟ್ಕೊಂಡು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ಲು.
ಅಯ್ಯಯ್ಯೋ, ಇದರಲ್ಲಿ ಕೇವಲ ಹತ್ತು ಸಾವಿರ ರೂಪಾಯಿ ಮಾತ್ರನೇ ಇರೋದು. ಬರೀ ಹತ್ತು ಸಾವಿರದಲ್ಲಿ ಹಸುನ ತಗೊಳಕ್ಕೆ ಆಗೋದಿಲ್ಲ. ಹಸುನ ತಗೊಳಕ್ಕೆ ಆಗದಿದ್ರು ಮೇಕೆ ಮರಿನಾದ್ರೂ ತಗೊಳ್ತೀನಿ. ಬುಜ್ಜಿ ಜೊತೆ ಕೇಳಬೇಕು ಮೊದಲು, ಮೇಕೆ ಮರಿ ಆಗುತ್ತಾ ಅಂತ.
ಹಾಗಂತ ಅಂದ್ಕೊಂಡು ಟುನಿ ಗುಬ್ಬಚ್ಚಿ ಬುಜ್ಜಿ ಗುಬ್ಬಚ್ಚಿಯ ಹತ್ತಿರ ಹೋದ್ಲು. ಅಲ್ಲಿ ಬುಜ್ಜಿ ಗುಬ್ಬಚ್ಚಿ ತುಂಬಾನು ಬೇಜಾರಿಂದ ಕೂತ್ಕೊಂಡಿದ್ಲು. ಅವಳನ್ನು ನೋಡಿ ಟುನಿಗೂ ಕೂಡ ತುಂಬಾ ಬೇಜಾರಾಯ್ತು.
ಬುಜ್ಜಿ, ನನ್ ಮೇಲೆ ಕೋಪವಾಗಿದ್ದೀಯಾ? ಆ ಹಾಗೆಲ್ಲ ಏನೂ ಇಲ್ಲಮ್ಮ. ಮತ್ತ್ಯಾಕೆ ಮುಖನ ಒಂಥರ ಇಟ್ಕೊಂಡಿದ್ದೀಯಾ? ನನಗೆ ನಿನ್ ಜೊತೆ ಒಂದು ವಿಷಯ ಹೇಳಬೇಕು. ನಾನು ಸ್ವಲ್ಪ ದಿನದಿಂದ ಸ್ವಲ್ಪ ಹಣವನ್ನು ಕೂಡಿಟ್ಟಿದ್ದೆ ಅಲ್ಲ, ಅದರಲ್ಲಿ ಹತ್ತು ಸಾವಿರ ರೂಪಾಯಿ ಆಗಿದೆ. ಅದರಲ್ಲಿ ಹಸುನ ತಗೊಳಕ್ಕಾಗೋದಿಲ್ಲ, ಆಡು ಮರಿನ ತಗೊಳ್ಳೋದಾ? ಏನು ಆಡು ಮರಿನ? ಹೌದಮ್ಮ, ನಮ್ ಜೊತೆ ತುಂಬಾ ಹಣ ಇಲ್ವಲ್ಲ. ಹೌದು ಬುಜ್ಜಿ, ಇವಾಗ ನಮ್ಮ ಕೈಯಲ್ಲಿರುವ ಹಣದಲ್ಲಿ ಒಂದು ಸಣ್ಣ ಆಡು ಮರಿನ ತಗೊಳ್ಳೋಣ. ಆಡು ಬೆಳೆದು ದೊಡ್ಡದಾದ್ಮೇಲೆ ಅದನ್ನ ಮಾರಿ ಒಂದು ಹಸುನ ತಗೊಳ್ಳೋಣ. ಆ ಸರಿ ಅಮ್ಮ, ಹಾಗೇನೆ ಮಾಡೋಣ.
ಸರಿ, ಹಾಗಾದ್ರೆ ಬಾ ಹೋಗೋಣ.
ಹಾಗೆ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ಹಸುವಿನ ಸಂತೆಗೆ ಹೋದ್ರು. ಅವರು ಸಂತೆಗೆ ಹೋಗಿ ನೋಡಿದಾಗ ಒಂದ್ ಕಡೆ ಮೇಕೆಗಳು ಇತ್ತು, ಇನ್ನೊಂದ್ ಕಡೆ ಹಸುಗಳು ಕೂಡ ಇತ್ತು. ಅವರಿಬ್ರು ಅವುಗಳನ್ನ ನೋಡ್ತಾನೆ ಇದ್ರು.
ಬುಜ್ಜಿ, ನಾವು ಹೋಗಿ ಆಡು ಮರಿನ ನೋಡೋಣ. ಅಮ್ಮ, ಸರಿ ನೋಡೋಣ. ಅದಕ್ಕೆ ಮುಂಚೆ ಆ ಹಸು ಇದೆಲ್ಲ ಅದನ್ನ ನೋಡೋಣ. ಬುಜ್ಜಿ, ನಾನು ಹೇಳ್ದೆಲ್ಲ ಹಸುನ ತಗೊಳಕ್ಕಾಗಲ್ಲ ಅಂತ. ಹಾ ಗೊತ್ತಮ್ಮ, ಒಮ್ಮೆ ಸುಮ್ಮನೆ ಹೋಗಿ ನೋಡಿ ಬರೋಣ. ಹಾ ಸರಿ, ಹಾಗಾದ್ರೆ ಬಾ.
ಹಾಗೆ ಇಬ್ರು ಹಸುಗಳು ಇರುವ ಕಡೆಗೆ ಹೋದ್ರು. ಬುಜ್ಜಿ ಅಲ್ಲಿರುವ ಹಸುನ ನೋಡಿ ಸಂತೋಷಪಟ್ಲು.
ಏನ್ರಿ, ನಿಮಗೆ ಈ ಹಸು ಬೇಕಾ? ಇಲ್ಲ ಇಲ್ಲ, ನನ್ನ ಮಗಳಿಗೆ ಹಸು ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ನೋಡೋಕ್ಕೋಸ್ಕರ ಬಂದು. ಈ ಹಸುನ ನೀವು ತಗೊಂಡೋಗ್ಬೋದಲ್ವಾ? ನಮ್ ಜೊತೆ ಅಷ್ಟೊಂದು ಹಣ ಇಲ್ಲ ರೀ. ಹೌದು, ಈ ಹಸುಗೆ ಎಷ್ಟು ಹಣ? ಆ ಈ ಹಸುಗೆ ಕೇವಲ ಹತ್ತು ಸಾವಿರ ರೂಪಾಯಿ ಮಾತ್ರ. ಏನು ಹತ್ತು ಸಾವಿರನ? ಇಷ್ಟು ಕಡಿಮೆಗೆ ಹಸುನ ಕೊಡ್ತೀರಾ? ಆ ಹೌದು, ಹತ್ತು ಸಾವಿರನೇ. ಹತ್ತು ಸಾವಿರ ಕೊಟ್ಟು ಹಸುನ ತಗೊಂಡೋಗಿ. ಆ ನಮ್ ಜೊತೆ ಕೇವಲ ಹತ್ತು ಸಾವಿರನೇ ಇರೋದು ಅಮ್ಮ. ಈ ಹತ್ತು ಸಾವಿರಕ್ಕೆ ಹಸುನ ತಗೊಳ್ಳೋದಾ?
ಟುನಿಗೆ ಯಾಕೋ ಏನೋ ಅನುಮಾನ ಬಂತು. ಅವಳು ಏನ್ ಮಾಡ್ದೋ ಅಂತ ಯೋಚನೆ ಮಾಡ್ತಾ ಇದ್ಲು. ಆದ್ರೆ ಬುಜ್ಜಿಗೆ ಮಾತ್ರ ತುಂಬಾನು ಸಂತೋಷ ಇತ್ತು.
ಬೇಡ ಬುಜ್ಜಿ, ನಾವು ಆಡು ಮರಿನೇ ತಗೊಳ್ಳೋಣ. ಆ ಯಾಕಮ್ಮ, ಇದಕ್ಕೆ ಕೇವಲ ಹತ್ತು ಸಾವಿರ ಅಂತ ತಾನೇ ಹೇಳ್ತಾರೆ. ಅದಕ್ಕೆ ಬುಜ್ಜಿ, ನನಗೂ ಕೂಡ ಸಂದೇಹ ಬರೋದು, ಇವರು ಕೇವಲ ಹತ್ತು ಸಾವಿರಕ್ಕೆ ಯಾಕೆ ಕೊಡ್ಬೇಕು? ಹಾಗೆಲ್ಲ ಏನು ಇಲ್ಲ ರೀ, ಈ ಹಸು ನಿಮಗೆ ಹಾಲು ಕೂಡ ಕೊಡುತ್ತೆ. ಹಾಗಾದ್ರೆ ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಅವಸರವಾಗಿ ಯಾಕೆ ಕೊಡ್ತಿದ್ದೀರಾ? ಆ ನನಗೆ ಹಣದ ಅವಶ್ಯಕತೆ ಇದೆ, ಅದಕ್ಕೇನೆ ಕೊಡ್ತಾ ಇದ್ದೀವಿ. ಅಮ್ಮ, ಹಸು ತುಂಬಾ ಚೆನ್ನಾಗಿದೆ ಅಮ್ಮ, ತಗೊಳ್ಳೋಣ ಅಮ್ಮ ಪ್ಲೀಸ್.
ಟುನಿ ಗುಬ್ಬಚ್ಚಿಗೆ ಇನ್ನೂ ಏನೋ ಅನುಮಾನ ಹಾಗೇನೇ ಇತ್ತು. ಆದ್ರೆ ಬುಜ್ಜಿ ಮಾತ್ರ ಹಸುನೇ ಬೇಕು ಅಂತ ಹಠ ಹಿಡ್ದಿದ್ರಿಂದ ಏನು ಮಾಡಕ್ಕಾಗದೆ ಅವಳು ತಗೊಂಡ್ ಬಂದ ಹತ್ತು ಸಾವಿರ ರೂಪಾಯಿನ ಕೊಟ್ಟು ಮಹಿ ಹದ್ದಿನ ಹತ್ರ ಆ ಹಸುನ ತಗೊಂಡು ಅವರಿಬ್ರು ಕೂಡ ಮನೆಗೆ ಹೋಗ್ತಾ ಇದ್ರು. ಆವಾಗ ಟುನಿ ಗುಬ್ಬಚ್ಚಿ ಅವಳ ಮನ್ಸಲ್ಲಿ,
ಅಯ್ಯೋ, ನನಗೆ ಈ ಹಸುನ ನೋಡಿದ್ರೆ ಯಾಕೋ ತುಂಬಾನೇ ಸಂದೇಹ ಆಗ್ತಿದೆ. ಅಷ್ಟು ಬೆಲೆ ಇರುವ ಹಸುನ ಇವ್ರು ಯಾಕೆ ಇಷ್ಟೊಂದು ಕಡಿಮೆಗೆ ಕೊಡ್ಬೇಕು? ಏನು ಈ ಬುಜ್ಜಿ ಆಸೆ ಪಟ್ಲು ಅಂತಾನೆ ತಗೊಂಡೆ. ಇನ್ ಮುಂದೆ ಎಲ್ಲವನ್ನೂ ಆ ಮೇಲಿರುವ ದೇವ್ರೇ ನೋಡ್ಕೋಬೇಕು
ಹಾಗಂತ ಅಂದ್ಕೊಂಡ್ಲು. ಹಾಗೆ ಅವರಿಬ್ರು ಹಸುನ ಮನೆಗೆ ಕರ್ಕೊಂಡು ಹೋಗಿ ಒಂದು ಮರದಲ್ಲಿ ಕಟ್ಟಾಕಿದ್ರು. ಬುಜ್ಜಿಗೆ ಆ ಹಸುನ ನೋಡಿ ತುಂಬಾನು ಸಂತೋಷವಾಯ್ತು. ಅವಳು ಅಲ್ಲೇ ಇದ್ದು ಹಸು ಜೊತೆ ಆಟಾಡ್ತಾ ಇದ್ಲು. ಆವಾಗ ಟುನಿ ಗುಬ್ಬಚ್ಚಿ ಹೋಗಿ ಹಸುವಿಗೆ ಹುಲ್ ತಗೊಂಡ್ ಬಂದು ಹಾಕಿದ್ಲು.
ಅಮ್ಮ, ಇನ್ ಮುಂದೆ ಈ ಹಸುನ ನಾನು ತುಂಬಾ ಚೆನ್ನಾಗಿ ನೋಡ್ಕೋತೀನಮ್ಮ. ಸರಿ ಬುಜ್ಜಿ, ಹಸುನ ನೋಡ್ಕೋತೀಯಾ? ಹಸುಗೆ ಹುಲ್ಲು ಕೂಡ ನೀನೇ ಹಾಕ್ಬೇಕು. ಆ ಸರಿ ಅಮ್ಮ, ಇನ್ ಮುಂದೆ ಹಸುನ ನಾನೇ ನೋಡ್ಕೋತೀನಿ. ಇವಾಗ ಹಾಲ್ ಕರೀರಿ ಅಮ್ಮ. ಸರಿ ಸರಿ ಇರು, ಒಳಗೆ ಹೋಗಿ ಬರ್ತೀನಿ.
ಹಾಗೆ ರಾತ್ರಿ ಸಮಯನೂ ಆಯ್ತು. ಟುನಿ ಗುಬ್ಬಚ್ಚಿ ಹಾಲ್ ಕರೀದಕ್ಕೋಸ್ಕರ ಹಸು ಹತ್ರ ಬಂದ್ಲು. ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಹಸು ಹಾಲ್ ಕರೀಲೇ ಇಲ್ಲ. ಆವಾಗ ಟುನಿ ಗುಬ್ಬಚ್ಚಿಗೆ ತುಂಬಾನು ಕೋಪ ಬಂತು.
ಅಮ್ಮ, ಏನಮ್ಮ ಹಸು ಹಾಲೇ ಕೊಡ್ತಾ ಇಲ್ಲ? ಇವಾಗ ನೋಡ್ದ, ಅದಕ್ಕೇನೆ ನನಗೆ ಹಸು ಮೇಲೆ ಸಂದೇಹ ಬಂದಿದ್ದು. ಇವಾಗ ನೋಡ್ದ, ಹಸು ಹಾಲೇ ಕೊಡ್ತಾ ಇಲ್ಲ. ಅಮ್ಮ, ಇವಾಗ ನಾವು ಏನಮ್ಮ ಮಾಡೋದು? ಇವಾಗ ಏನು ಮಾಡಕ್ಕಾಗೋದಿಲ್ಲ ಬುಜ್ಜಿ. ಸರಿ ಇರು, ನಾಳೆ ಆದ್ರೂ ಹಸು ಹಾಲು ಕೊಡುತ್ತಾ ಅಂತ ನೋಡೋಣ. ಆ ಸರಿ ಅಮ್ಮ, ಒಳ್ಳೆ ಹಸುನೇ, ಹಾಲ್ ಖಂಡಿತ ಕೊಡುತ್ತೆ ಅಮ್ಮ.
ಹಾಗೆ ಅವರಿಬ್ರು ಮಾತಾಡ್ಕೊಂಡು ಆಮೇಲೆ ರಾತ್ರಿ ಸಮಯ ಆಗಿದ್ರಿಂದ ಇಬ್ರು ಹೋಗಿ ಮಲ್ಗಿ ನಿದ್ರೆ ಮಾಡಿದ್ರು. ಸರಿಯಾಗಿ ಅರ್ಧ ರಾತ್ರಿಯ ಸಮಯ ಹೊರಗಡೆ ಏನೋ ಬೆಳಕು ಬಂತು. ಅದು ಅವರ ಮನೆಯೊಳಗಡೆ ಬಂದು ಬೀಳ್ತಾ ಇತ್ತು. ಅದನ್ನ ನೋಡಿದ ಬುಜ್ಜಿ ಗುಬ್ಬಚ್ಚಿ ಏನು ಅಂತ ಅಂದ್ಕೊಂಡು ಅವಳ ತಾಯಿನ ಎಪ್ಸಿದ್ಲು.
ಏನಾಯ್ತು ಬುಜ್ಜಿ, ಏನ್ ನೋಡ್ತಾ ಕೂತಿದೀಯಾ? ಅಮ್ಮ, ನಮ್ಮ ಹಸು ಇರೋ ಕಡೆಯಿಂದ ಏನೋ ಬೆಳಕು ಬರ್ತಿದೆ, ಬನ್ನಿ ಅಮ್ಮ. ಹೌದಾ, ಏನಾಗಿರ್ಬೋದು? ಹಸು ಚೆನ್ನಾಗೇ ಇದೆ, ಆದ್ರೆ ಬೆಳಕು ಬರ್ತಾ ಇದೆ. ಸರಿ ಬಾ, ಒಮ್ಮೆ ಹೋಗಿ ನೋಡಿ ಬರೋಣ.
ಹಾಗೆ ಅವರಿಬ್ರು ಮನೆಯಿಂದ ಹೊರಗಡೆ ಹೋಗಿ ನೋಡಿದ್ರು. ಆವಾಗ ಆ ಹಸು ಚಿನ್ನದ ಹಸುವಾಗಿ ಬದಲಾಗಿತ್ತು. ಚಿನ್ನದಾಗಿ ಹೊಳಿತಾ ಇದ್ದ ಆ ಹಸುವನ್ನು ನೋಡಿ ಅವರಿಬ್ರು ಆಶ್ಚರ್ಯಪಟ್ರು.
ಅಮ್ಮ, ನಮ್ಮ ಹಸುಗೆ ಏನಮ್ಮ ಆಯ್ತು, ಈ ರೀತಿ ಇದೆ? ನಮ್ಮ ಹಸುಗೆ ಏನಾಯ್ತು ಅಂತ ನನಗೂ ಕೂಡ ಗೊತ್ತಿಲ್ಲಮ್ಮ. ಅಮ್ಮ, ನನಗೆ ಹಸುನ ನೋಡಿದ್ರೆ ತುಂಬಾ ಭಯ ಆಗ್ತಿದೆ. ಬುಜ್ಜಿ, ಹಸುಗೆ ಏನು ಆಗಿಲ್ಲ ಬುಜ್ಜಿ. ಆ ಹೌದಮ್ಮ, ನೋಡಿ ನಮ್ಮ ಹಸು ಹುಲ್ಲು ಕೂಡ ತಿಂತಾ ಇದೆ.
ಹಾಗೆ ಅವರಿಬ್ರು ಆ ಹಸುನ ನೋಡ್ತಾ ಇದ್ರು. ಹಸು ಅಂತೂ ಚೆನ್ನಾಗಿನೇ ಇತ್ತು.
ಅಮ್ಮ, ಹಸು ಆಗ್ಲೇ ಹಾಲ್ ಕೊಡ್ಲಿಲ್ಲ ಅಲ್ವಾ? ಇವಾಗ ಒಂದ್ಸಲ ಹಾಲ್ ಕರ್ದು ನೋಡಿ. ಸರಿ ಇರು ಬುಜ್ಜಿ, ನಾನು ಒಮ್ಮೆ ಒಳಗೆ ಹೋಗಿ ಬರ್ತೀನಿ. ಅಮ್ಮ, ಹಸು ಇವಾಗ ಹಾಲ್ ಕೊಟ್ರೆ ತುಂಬಾ ಒಳ್ಳೇದು.
ಹಾಗೆ ಟುನಿ ಗುಬ್ಬಚ್ಚಿ ಹೋಗಿ ಪಾತ್ರೆ ತಗೊಂಡ್ ಬಂದು ಹಸುವಿನ ಹಾಲನ್ನ ಕರೆದಾಗ ಹಸು ತುಂಬಾ ಚೆನ್ನಾಗಿ ಹಾಲು ಕೊಡ್ತಾ ಇತ್ತು. ಅದನ್ನ ನೋಡಿ ಟುನಿ ಅಂತೂ ತುಂಬಾನು ಸಂತೋಷಪಟ್ಲು. ಹಾಗೇನೆ ಆ ಹಾಲು ಕೂಡ ಚಿನ್ನದ ಬಣ್ಣದಲ್ಲಿ ಇತ್ತು.
ಬುಜ್ಜಿ, ಹಸು ಕೊಡುವ ಹಾಲ್ನ ನೋಡು, ಚಿನ್ನದ ಬಣ್ಣದಲ್ಲಿದೆ. ಆ ಹೌದಮ್ಮ, ಹಾಲು ಚೆನ್ನಾಗಿರುತ್ತಾ? ಸರಿ ಇರು ಬುಜ್ಜಿ, ಒಮ್ಮೆ ಹಾಲು ಕುಡಿದು ನೋಡ್ತೀನಿ.
ಟುನಿ ಗುಬ್ಬಚ್ಚಿ ಆ ಹಾಲನ್ನ ಕುಡಿದು ನೋಡಿದ್ಲು. ಆ ಹಾಲು ತುಂಬಾನೇ ರುಚಿಯಾಗಿತ್ತು.
ಹಬ್ಬಾ ಬುಜ್ಜಿ, ಈ ಹಾಲು ತುಂಬಾನೇ ರುಚಿಯಾಗಿದೆ. ಇದನ್ನ ಕುಡಿದ್ರೆ ತುಂಬಾನೇ ಬಲ ಬರುತ್ತೆ. ಇದನ್ನ ಮಾರಿದ್ರು ನಮಗೆ ತುಂಬಾ ಹಣ ಬರುತ್ತೆ. ಅಮ್ಮ ನೋಡಿದ್ರ, ಆ ಹಸುನ ಮಾರಿದವರು ನಮಗೆ ಯಾವುದೇ ರೀತಿ ಮೋಸ ಮಾಡ್ಲಿಲ್ಲ. ಹೌದು ಬುಜ್ಜಿ, ಆ ದೇವ್ರೇ ನಮಗೆ ಈ ಹಸುನ ಕೊಟ್ಟಿರೋದು.
ಹಾಗೆ ಟುನಿ ಹೋಗಿ ಪುನಃ ಹಾಲನ್ನ ಕರೆದ್ಲು. ಅವಳು ಎಷ್ಟು ಹಾಲು ಕರೆದ್ಲೋ ಹಾಲ್ ಬರ್ತಾನೆ ಇತ್ತು. ಅದನ್ನ ನೋಡಿ ಅವಳು ಸಂತೋಷ ಪಟ್ಲು. ಬಿಂದಿಗೆ ತುಂಬಾನು ಹಾಲಿರೋದನ್ನ ನೋಡಿ ಅವರು ಹಾಲ್ ಮಾರಿದ್ರು. ಹಾಗೆ ಹಾಲ್ ಮಾರಿ ಬರೋ ಹಣದಲ್ಲಿ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ಸಂತೋಷವಾಗಿ ಬಾಳ್ತಿದ್ರು. ಟುನಿ ಗುಬ್ಬಚ್ಚಿ ಬುಜ್ಜಿ ಗುಬ್ಬಚ್ಚಿ ಹತ್ತಿರ ಸುಮಾರು ಹಸುಗಳಿತ್ತು. ಆ ಹಸುಗಳನ್ನ ಟುನಿ ಹಾಗೂ ಬುಜ್ಜಿ ಇಬ್ರು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಅದೇ ಊರಿನಲ್ಲಿದ್ದ ಚಿಚುಕಾಗೆ ಹತ್ತಿರಾನೂ ಎರಡು ಹಸುಗಳಿತ್ತು. ಆದ್ರೆ ಚಿಚುಕಾಗೆ ಹಾಗೂ ಅವಳ ಮಗನಾದ ಚಿನ್ನುಕಾಗೆ ಇಬ್ರು ಕೂಡ ಸೋಮಾರಿತನದಿಂದ ಆ ಹಸುಗಳನ್ನ ಸರಿಯಾಗಿ ನೋಡ್ಕೊಳ್ತಾ ಇರ್ಲಿಲ್ಲ. ಸಮಯಕ್ಕೆ ಸರಿಯಾಗಿ ಆಹಾರ ಕೊಡ್ತಾ ಇರ್ಲಿಲ್ಲ, ಸಮಯಕ್ಕೆ ಸರಿಯಾಗಿ ನೀರನ್ನು ಕೊಡ್ತಾ ಇರ್ಲಿಲ್ಲ. ಆದ್ರೆ ಟುನಿ ಹಾಗೂ ಬುಜ್ಜಿಗೆ ಇಬ್ರಿಗೂ ಕೂಡ ಹಸುಗಳಂದ್ರೆ ತುಂಬಾನೇ ಇಷ್ಟ. ಆ ಹಸುಗಳನ್ನ ಅವ್ರು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಸಮಯಕ್ಕೆ ಸರಿಯಾಗಿ ಹುಲ್ಲು ಹಾಕ್ತಾ ಇದ್ರು, ನೀರನ್ನು ಕೂಡ ಕೊಡ್ತಾ ಇದ್ರು. ಆದ್ರಿಂದ ಆ ಹಸುಗಳು ತುಂಬಾನೇ ಬಲವಾಗಿದ್ದಿದ್ರಿಂದ ತುಂಬಾನೇ ಹಾಲನ್ನ ಕರಿತಾ ಇತ್ತು. ಆದ್ರೆ ಚಿಚುಕಾಗಿಯ ಹಸುಗಳು ಆಹಾರ ಸರಿಯಾಗಿ ಇಲ್ಲ ಅನ್ನೋದ್ರಿಂದ ಪಾಪ ತುಂಬಾನೇ ಬಲಹೀನವಾಗಿತ್ತು. ಆದ್ರಿಂದ ಸರಿಯಾಗಿ ಹಾಲು ಕೂಡ ಕರಿತಾ ಇತ್ತಿಲ್ಲ ಪಾಪ. ಹೀಗೆ ದಿನಗಳು ಹೋಗ್ತಾ ಇತ್ತು. ಯಾವಾಗ್ಲೂ ತರ ಬೆಳಗಿನ ಎದ್ದು ಟುನಿ ಗುಬ್ಬಚ್ಚಿ ಹಸುಗಳಿಗೆ ಹುಲ್ಲನ್ನ ಹಾಕಿದ್ಲು. ಆವಾಗ್ಲೇ ಎದ್ದು ಬದ್ದ ಬುಜ್ಜಿ ಗುಬ್ಬಚ್ಚಿ ಹಸುಗಳ ಜೊತೆ ಆಟಾಡ್ಕೊಂಡು ಅವುಗಳಿಗೆ ನೀರು ಕೂಡ ಇಡ್ತಾ ಇದ್ಲು. ಟುನಿ ಗುಬ್ಬಚ್ಚಿ ಹಾಲ್ ಕರಿತಾ ಇದ್ಲು. ಆಮೇಲೆ ಹಾಲ್ ತಗೊಂಡೋಗಿ ಊರಲ್ಲಿ ವ್ಯಾಪಾರ ಮಾಡ್ತಿದ್ಲು. ಟುನಿ ಗುಬ್ಬಚ್ಚಿಯ ಮನೆಯ ಪಕ್ಕದಲ್ಲೇ ಚಿಚುಕಾಗಿಯ ಮನೆ ಅನ್ನೋದ್ರಿಂದ ಚಿಚುಕಾಗೆ ಯಾವಾಗ್ಲೂ ಟುನಿ ಗುಬ್ಬಚ್ಚಿ ಹಸುಗಳನ್ನ ನೋಡಿ ತುಂಬಾನೇ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು. ಟುನಿ ಯಾವಾಗ್ಲೂ ತರ ಬೆಳಗಿನ ಎದ್ದು ಹಸುಗಳಿಗೆ ನೀರು ಹುಲ್ಲು ಹಾಕ್ತಾ ಇದ್ಲು. ಆವಾಗ ಬುಜ್ಜಿ ಬಂದ್ಲು. ಬುಜ್ಜಿ ಯಾವಾಗ್ಲೂ ತರ ಹಸುಗಳ ಜೊತೆ ಆಟ ಆಡ್ತಾ ಇದ್ಲು. ಆ ಬುಜ್ಜಿ, ನಾನು ಹಾಲ್ ಕರಿತೀನಿ, ನೀನು ಎಲ್ರಿಗೂ ಕೊಟ್ಬಿಟ್ ಬಾ. ಅರೆ ಯಾಕಮ್ಮ, ಯಾವಾಗ್ಲೂ ಹೋಗೋದು ನೀನ್ ತಾನೆ? ಇವತ್ತು ನನಗೆ ತುಂಬಾ ಕೆಲ್ಸ ಇದೆ ಅದಕ್ಕೆ. ಹ್ಮ್ ಸರಿ ಅಮ್ಮ, ನಾನು ಹೋಗ್ತೀನಿ. ಸರಿ, ಕೆಲ್ಸ ಜಾಸ್ತಿ ಇದೆ, ಮನೆಗೆ ಬಂದು ಹಸುಗಳನ್ನ ನೀನೇ ನೋಡ್ಕೊಳ್ಬೇಕು. ಆ ನಾನ್ ನೋಡ್ಕೊಳ್ತೀನಮ್ಮ ಹಾಗಂತ ಹೇಳಿ ಟುನಿ ಹೋಗಿ ಹಾಲ್ ಕರಿತಾ ಇದ್ಲು. ಬುಜ್ಜಿ ಅಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡಿದ್ಲು. ಆವಾಗ ನಿದ್ರೆಯಿಂದ ಎದ್ದು ಚಿಚುಕಾಗೆ ಹೊರಗಡೆ ಬಂದ್ಲು. ಅವಳು ಟುನಿ ಹಾಲ್ ಕರಿತಾ ಇರೋದನ್ನ ನೋಡಿದ್ಲು. ಹೊಟ್ಟೆ ತುಂಬಾನೇ ಉರಿತಾ ಇತ್ತು. ಚಿಚು ಅವಳ ಮನ್ಸಲ್ಲಿ, ಹ್ಮ್ ಅಷ್ಟ್ ಬೇಗ ಹಾಲ್ ಕರಿತಾ ಇದ್ದಾಳಾ? ಆ ಹಸುಗಳು ಎಷ್ಟು ಹಾಲು ಕರಿತಿದೆ, ಎಷ್ಟು ಬಲವಾಗಿದೆ. ಹ್ಮ್ ನನ್ನ ಹಸುಗಳು ಇದೆ, ಎರಡು ಹಸುಗಳು ಸುಮ್ಮನೆ ಯಾವಾಗ್ಲೂ ಸರಿಯಾಗಿ ಹಾಲು ಕರಿಯೋದೇ ಇಲ್ಲ. ಅವಳು ನೋಡು ಎಷ್ಟು ಹಾಲು ಕರೆದು ಹಣ ಸಂಪಾದನೆ ಮಾಡ್ತಿದ್ದಾಳೆ ಹಾಗಂತ ಅಂದ್ಕೊಳ್ತು. ಹಾಗೆ ಚಿಚುಕಾಗೆ ಪ್ರತಿದಿನ ಕೂಡ ಟುನಿಗುಬ್ಬಚ್ಚಿ ಹಸುಗಳನ್ನ ಹೊಟ್ಟೆ ಉರ್ಕೊಂಡು ನೋಡ್ತಾ ಇದ್ಲು. ಅವಳಿಗೆ ತುಂಬಾನೇ ಹೊಟ್ಟೆ ಉರಿತಾ ಇತ್ತು. ಹಾಗೆ ಚಿಚುಕಾಗೆ ಟುನಿ ಹಸುಗಳನ್ನ ನೋಡೋದನ್ನ ಟುನಿಗುಬ್ಬಚ್ಚಿನೂ ನೋಡಿದ್ಲು. ಆವಾಗ ಅವಳು ಅವಳ ಮನ್ಸಲ್ಲಿ, ಹ್ಮ್ ಹೀಗೆ ಸುಮ್ಮನೆ ನೋಡೋದನ್ ಬಿಟ್ಬಿಟ್ಟು ಆ ಹಸುಗಳಿಗೆ ಹುಲ್ ತಗೊಂಡ್ ಬಂದು ಹಾಕ್ಬೋದು ಅಲ್ವಾ? ಪಾಪ ಆ ಹಸುಗಳಿಗೆ ಯಾಕೆ ಈ ರೀತಿ ತೊಂದರೆ ಕೊಡ್ತಿದ್ದಾಳೆ ಏನೋ. ಇದ್ರಲ್ಲಿ ನನ್ನ ಹಸುಗಳನ್ನ ನೋಡ್ಕೊಂಡು ಹೊಟ್ಟೆ ಉರ್ಕೊಳ್ತಿದ್ದಾಳೆ, ಇವಳು ಎಲ್ಲಿ ಬದ್ಲಾಗ್ತಾಳೆ ಹಾಗಂತ ಅಂದ್ಕೊಂಡ್ಲು. ಬುಜ್ಜಿ, ಮೊದ್ಲು ಇಲ್ಲಿ ನಾವು ಒಂದು ಗೋಡೆ ಕಟ್ಬೇಕಮ್ಮ. ಆ ಯಾಕಮ್ಮ, ಏನ್ ವಿಷಯ? ಅಲ್ಲಿ ನೋಡು, ಆ ಚಿಚು ಹೇಗ್ ನೋಡ್ತಾ ಇದ್ದಾಳೆ ಅಂತ.
ಚಿಚ್ಚು ಆಂಟಿನಾ? ಅವರು ಯಾವಾಗ್ಲೂ ಅಷ್ಟೇ ತಾನೇ ಅಮ್ಮ. ಪಾಪ ಆ ಹಸುಗಳು ಹೇಗಿದೆ ಅಲ್ವಾ ಸಪುರಾಗಿ. ಹ್ಮ್ ಹೌದು, ನಾವೇನ್ ಮಾಡೋಕ್ಕಾಗುತ್ತೆ. ತಗೋ, ಹಾಲೆಲ್ಲ ಕರ್ದಾಯ್ತು, ಊರೊಳಗಡೆ ವ್ಯಾಪಾರ ಮಾಡ್ಬಿಟ್ ಬಾ. ಹ್ಮ್ ಸರಿಯಮ್ಮ, ನಾನು ಹೋಗ್ಬಿಟ್ ಬರ್ತೀನಿ. ಹಾಗೆ ಟುನಿ ಎಲ್ಲ ಹಸುಗಳ ಹಾಲನ್ನ ಕರೆದ್ಮೇಲೆ ಅದನ್ನ ಬುಜ್ಜಿ ಗುಬ್ಬಚ್ಚಿ ಹತ್ರ ಕೊಟ್ಲು. ಬುಜ್ಜಿ ಗುಬ್ಬಚ್ಚಿ ಅದನ್ನ ತಗೊಂಡು ಊರೊಳಗಡೆ ಹೋದ್ಲು. ಹಾಗೆ ಸ್ವಲ್ಪ ಸಮಯದ ನಂತರ ಹಾಲೆಲ್ಲ ವ್ಯಾಪಾರ ಮಾಡಿ ಬುಜ್ಜಿ ವಾಪಸ್ ಬರ್ತಾ ಇದ್ದಿದ್ದನ್ನ ನೋಡಿದ ಚಿನ್ನುಕಾಗೆ ಅವನ್ ತಾಯಿ ಹತ್ರ ಹೋಗಿ ಈ ರೀತಿ ಹೇಳ್ದ. ಅಮ್ಮ ಅಮ್ಮ, ಆ ಬುಜ್ಜಿ ಊರಲ್ಲಿ ಎಲ್ರಿಗೂ ಹಾಲು ಕೊಟ್ಬಿಟ್ಟು ಬಂದಿದ್ದಾಳೆ, ನಮ್ಮ ಹಸುಗಳು ಹಾಲು ಕರ್ದಿಲ್ವಾ? ಆ ಎಲ್ ಕರಿಯುತ್ತೆ, ಆ ಹಾಲು ನಮ್ಮ ಮನೆಗೇನೆ ಸಾಕಾಗ್ತಿಲ್ಲ. ಆ ಅದಕ್ಕೆ ಸರಿಯಾಗಿ ಹುಲ್ಲು ಹಾಕ್ಬೇಕಲ್ವಮ್ಮ? ಆ ಹೌದೌದು, ನೀನು ಹೋಗಿ ಹುಲ್ಲು ತಗೊಂಡ್ ಬರ್ತೀಯಾ? ಆ ನನ್ನಿಂದ ಆಗಲ್ಲ, ಕಾಲು ನೋವಾಗುತ್ತೆ. ಹ್ಮ್ ನಿಂತಾನೇನೆ, ನಾನು ಕೂಡ ಸೋಮಾರಿ ಕಣೋ. ಹಾಗೆ ಅವರಿಬ್ರು ಮಾತಾಡ್ತಾ ಇದ್ರು. ಬುಜ್ಜಿ ಗುಬ್ಬಚ್ಚಿ ಆವಾಗ್ಲೇ ಮನೆಗ್ ಬಂದ್ಲು. ಆವಾಗ ಟುನಿ ಅವಳತ್ರ ಈ ರೀತಿ ಹೇಳಿದ್ಲು. ಆ ಬಂದ್ಯಾ ಬುಜ್ಜಿ, ಇವಾಗ್ಲೇ ನಾವೊಂದು ಗೋಡೆ ಕಟ್ಬೇಕಾಗುತ್ತೆ, ಬಾ ಕೆಲ್ಸ ಮಾಡೋಣ. ಹ್ಮ್ ಸರಿಯಮ್ಮ, ಇಲ್ಲಾಂದ್ರೆ ಆ ಚಿಚ್ಚುಕಾಗಿ ಆಂಟಿ ಕಣ್ಣಿಟ್ಟಿಟ್ಟು ಹಸುಗಳಿಗೆ ಏನಾದ್ರೂ ಆಗ್ಬೋದೇನೋ. ಹಾ ಅದಕ್ಕೆ ಹೇಳೋದು, ಹೇಗಾದ್ರೂ ಮಾಡಿ ಇವತ್ ನಾವು ಗೋಡೆನ ಕಟ್ಲೇಬೇಕು ಬಾ. ಹಾಗಂತ ಹೇಳಿ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ತಡೆಗೋಡೆನ ಮಧ್ಯದಲ್ಲಿ ಕಟ್ಟಿದ್ರು. ಚಿಚುಕಾಗೆ ಹಾಗೂ ಟುನಿಗುಬ್ಬಚ್ಚಿಯ ಮನೆಯ ಮಧ್ಯದಲ್ಲಿ ಆ ತಡೆಗೋಡೆ ಇತ್ತು. ಸ್ವಲ್ಪ ಸಮಯದ ನಂತರ ಚಿಚು ಚಿನ್ನು ಇಬ್ರು ಹೊರಗಡೆ ಬಂದ್ರು. ಹಸುಗಳನ್ನ ನೋಡಕ್ಕಾಗದೆ ತಡೆಗೋಡೆ ಕಟ್ಟಿರೋದನ್ನ ನೋಡಿ ಚಿಚುಕಾಗಿಗೆ ಟುನಿ ಮೇಲೆ ತುಂಬಾನು ಕೋಪ ಬಂತು. ನೋಡುದೇನೋ ಅವ್ರು ಹೇಗೆ ತಡೆಗೋಡೆ ಕಟ್ಟಿದ್ದಾರೆ ಅಂತ. ಹೌದಮ್ಮ, ಅವ್ರ ಹಸುಗಳು ಕೂಡ ನಮ್ಮ ಹಸುಗಳ ಥರ ಆಗ್ಲೇಬೇಕು. ಹ್ಮ್ ಅದಕ್ಕೆ ನನ್ನ ಹತ್ರ ಒಂದು ಆಲೋಚನೆ ಇದೆ. ಹೇಗೂ ನಮ್ಮ ಹಸುಗಳಿಗೆ ಅಷ್ಟು ದೂರ ಹೋಗಿ ಹುಲ್ಲು ತಗೊಂಡ್ ಬರೋಕ್ಕಾಗಲ್ಲ ನಮ್ಮಿಂದ. ರಾತ್ರಿ ರಾತ್ರಿ ಅವಳ ಮನೆಗೆ ಹೋಗಿ ಅವಳ ಹಸುಗೆ ಹಾಕಿರೋ ಹುಲ್ಲನ್ನ ನಾವು ತಗೊಂಡ್ ಬಂದು ಹಸುಗಳಿಗೆ ಹಾಕೋಣ. ಆ ಸರಿಯಮ್ಮ, ಆವಾಗ ನಮ್ಮ ಹಸುಗಳು ಚೆನ್ನಾಗಿರುತ್ತೆ, ಅವ್ರ ಹಸುಗಳು ಸಪೂರ ಆಗುತ್ತೆ. ಇದು ಒಳ್ಳೆ ಐಡಿಯಾನೇ. ಹ್ಮ್ ಸರಿ ಸರಿ, ಇವತ್ತು ರಾತ್ರಿನೇ ಆ ಕೆಲ್ಸನ ನಾವು ಶುರು ಮಾಡ್ಬೇಕು. ಹಾಗಂತ ಚಿಚುಕಾಗಿ ಹಾಗೂ ಚಿನ್ನುಕಾಗಿ ಇಬ್ರು ಪ್ಲಾನ್ ಮಾಡಿದ್ರು. ಆ ದಿನ ಸಂಜೆ ಸಮಯ ಆಯ್ತು. ಟುನಿಗುಬ್ಬಚ್ಚಿ ಹಸುಗಳಿಗೆ ಬೇಕಾದಷ್ಟು ಹುಲ್ಲು ಹಾಕಿ ಹಾಗೇನೆ ನೀರನ್ನ ಕೊಟ್ಟು ಆಮೇಲೆ ಮನೆಯೊಳಗಡೆ ಹೋದ್ಲು. ರಾತ್ರಿ ಸಮಯ ಇಬ್ರು ನಿದ್ರೆ ಮಾಡ್ತಾ ಇದ್ದಾಗ ಚಿಚುಕಾಗಿ ಟುನಿಗುಬ್ಬಚ್ಚಿಯ ಮನೆಗೆ ಬಂದ್ಲು. ಟುನಿಗುಬ್ಬಚ್ಚಿ ಹಸುಗಳಿಗೆ ಹಾಕಿದ್ದ ಹುಲ್ಲನ್ನ ಅವಳು ಅವಳ ಮನೆಗೆ ಎತ್ಕೊಂಡು ಹೋದ್ಲು. ಅವಳ ಹಸುಗಳಿಗೆ ಹಾಕಿದ್ಲು. ಹಸುಗಳು ಆಹಾರ ತಿಂತಾ ಇತ್ತು. ಚಿಚು ಅವಳ ಮನ್ಸಲ್ಲಿ, ಹ್ಮ್ ಇನ್ಮುಂದೆ ಪ್ರತಿದಿನ ರಾತ್ರಿ ಇದೇ ಕೆಲ್ಸ ಮಾಡ್ಬೇಕು. ಆವಾಗ ನನ್ನ ಹಸುಗಳು ಚೆನ್ನಾಗಿರುತ್ತೆ, ಅವಳ ಹಸುಗಳು ಸಪುರ ಆಗುತ್ತೆ, ನನ್ನ ಹಸುಗಳು ತುಂಬಾ ಹಾಲು ಕೊಡುತ್ತೆ ಹಾಗಂತ ಅಂದ್ಕೊಂಡ್ಲು. ಹಾಗೆ ಆ ದಿನ ರಾತ್ರಿನೂ ಮುಗೀತು. ಮರುದಿನದಿಂದ ಪ್ರತಿದಿನ ಚಿಚುಕಾಗೆ ಯಾವಾಗ್ಲೂ ಟುನಿಗುಬ್ಬಚ್ಚಿಯ ಮನೆಗೆ ಹೋಗಿ ಟುನಿ ಅವಳ ಹಸುಗಳಿಗೆ ಹಾಕಿರುವ ಹುಲ್ಲನ್ನ ತಗೊಂಡ್ ಬರ್ತಾ ಇದ್ಲು. ಆದ್ರಿಂದ ಪಾಪ ಹಸುಗಳು ಯಾವಾಗ್ಲೂ ತರ ಹಾಲು ಕರಿತಿರ್ಲಿಲ್ಲ. ಒಂದಿನ ಬೆಳಗ್ಗೆ ಟುನಿ ಗುಬ್ಬಚ್ಚಿ ಹಸು ಹಾಲು ಕರಿತಾ ಇದ್ದಾಗ ಹಸುಗಳು ಹಾಲು ಕಮ್ಮಿಯಾಗಿ ಕೊಡೋದನ್ನ ನೋಡಿ ಇಬ್ರು ತುಂಬಾ ಆಶ್ಚರ್ಯಪಟ್ರು.
ಅರೆ, ಏನಾಯ್ತು ನಿಮ್ಗೆ? ಯಾಕೆ ಎರಡು ದಿನದಿಂದ ಸರಿಯಾಗಿ ಹಾಲೇ ಕೊಡ್ತಾ ಇಲ್ಲ? ನಾನು ನಿಮ್ಗೆ ಹುಲ್ ಕೊಡ್ತಾ ಇದ್ದೀನಿ ತಾನೆ, ಆದ್ರೆ ನಿಮ್ಗೇನಾಯ್ತು? ನಿಮ್ಮ ಆರೋಗ್ಯದಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ? ಹೌದಮ್ಮ, ಏನಾಗಿರ್ಬೋದು ಗೊತ್ತಿಲ್ವಲ್ಲ ಬುಜ್ಜಿ, ಹೇಗಾದ್ರೂ ಇದನ್ನ ಕಂಡುಹಿಡಿಯಲೇಬೇಕು ಹಾಗಂತ ಅನ್ಕೊಂಡು ಟುನಿ ಹಾಗೂ ಬುಜ್ಜಿ ಇಬ್ರು ಬೇಜಾರ್ ಮಾಡ್ಕೊಳ್ತಿದ್ರು. ಹೀಗೆ ಆ ದಿನ ರಾತ್ರಿ ಎಲ್ರು ನಿದ್ರೆ ಮಾಡ್ತಾ ಇದ್ದಾಗ ಚಿಚ್ಚು ಚಿನ್ನು ಇಬ್ರು ಕೂಡ ಟುನಿಗುಬ್ಬಚ್ಚಿಯ ಮನೆಗೆ ಬಂದು ಅಲ್ಲಿದ್ದ ಹುಲ್ಲನ್ನ ತಗೊಳ್ತಾ ಇದ್ರು. ಆವಾಗ ಇದ್ದಕ್ಕಿದ್ದಂತೆ ಬುಜ್ಜಿಗೆ ಎಚ್ಚರವಾಯ್ತು. ಬುಜ್ಜಿ ಎದ್ದು ಕಿಟಕಿಯಿಂದ ಹೊರಗಡೆ ನೋಡಿದಾಗ ಚಿಚ್ಚು ಹಾಗೂ ಚಿನ್ನು ಇಬ್ರು ಹುಲ್ ತಗೊಂಡು ಹೋಗ್ತಾ ಇದ್ರು. ಆವಾಗ ಬುಜ್ಜಿಗೆ ಏನ್ ನಡೀತಾ ಇದೆ ಅನ್ನೋದು ಅರ್ಥ ಆಯ್ತು. ಬುಜ್ಜಿ ಅವಳ ಮನ್ಸಲ್ಲಿ, ಓಹೋ, ಅಂದ್ರೆ ಇದೆಲ್ಲದಕ್ಕೂ ಕಾರಣ ನೀವೇನಾ? ನಿಮ್ಗೆ ನಾನ್ ಪಾಠ ಕಲ್ಸ್ಕೊಡ್ತೀನಿ, ಇವಾಗ್ಲೇ ಅಮ್ಮನ್ನ ಎಬ್ಸಿ ನಾನು ಎಲ್ಲ ವಿಷಯ ಹೇಳ್ತೀನಿ ಹಾಗಂತ ಹೇಳಿ ಬುಜ್ಜಿ ತಕ್ಷಣ ಟುನಿನ ಎಬ್ಸದ್ಲು. ಅವಳು ನೋಡಿದ ಎಲ್ಲ ವಿಷಯನ ಟುನಿ ಹತ್ರ ಹೇಳಿದ್ಲು. ಅದನ್ನ ಕೇಳಿ ಟುನಿ ಆಶ್ಚರ್ಯಪಟ್ಲು. ಅವಳಿಗೆ ತುಂಬಾನೇ ಕೋಪ ಬಂತು. ಇವ್ರನ್ನ ಹೀಗೆಲ್ಲ ಬುಜ್ಜಿ, ಎಲ್ಲರ ಮುಂದ್ಗಡೆನೂ ಹೇಗಾದ್ರೂ ಸಿಕ್ಕಾಕ್ಸ್ಬೇಕು, ಆವಾಗ್ಲೇ ಹಾ ಆವಾಗ್ಲೇ ಅವ್ರಿಗೆ ಬುದ್ಧಿ ಬರೋದಮ್ಮ. ಸರಿ ಬಾ, ನಾಳೆ ನೋಡ್ಕೊಳ್ತೀನಿ ಹಾಗಂತ ಹೇಳಿ ಪುನಃ ಹಸುಗಳಿಗೆ ಆಹಾರನ ಹಾಕಿ ಟುನಿ ಮರುದಿನ ಬೆಳಗ್ಗೆ ಊರಿನ ಮುಖ್ಯಸ್ಥ ಹಾಗೂ ಊರಿನವರ ಹತ್ರ ನಡೆದ ಎಲ್ಲ ವಿಷಯನೂ ಹೇಳಿದ್ಲು. ಹಾಗೆ ಆ ದಿನ ರಾತ್ರಿ ಸಮಯ ಊರಿನವರು ಎಲ್ರು ಕೂಡ ಟುನಿಗುಬ್ಬಚ್ಚಿಯ ಮನೆಗ್ ಬಂದ್ರು. ಹೀಗಿರುವಾಗ ರಾತ್ರಿ ಸಮಯ ಚಿಚುಕಾಗೆ ಹಾಗೂ ಚಿನ್ನುಕಾಗೆ ಇಬ್ರು ಕೂಡ ಟುನಿಗುಬ್ಬಚ್ಚಿಯ ಮನೆಗೆ ಕದಿಯಕ್ಕೆ ಬಂದ್ರು. ಅದನ್ನ ನೋಡಿದ ಊರಿನವರು ಶಾಕ್ ಆಗಿ ಅವರು ಹೊರಗಡೆ ಬಂದ್ರು. ಅವರೆಲ್ಲರನ್ನು ನೋಡಿ ಚಿಚು ಹಾಗೂ ಚಿನ್ನು ಆಶ್ಚರ್ಯಪಟ್ರು. ಏನ್ ಚಿಚು ಇದು, ಏನ್ ಮಾಡ್ತಾ ಇದೀಯಾ ಇಲ್ಲಿ? ಅದು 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 ನಿನ್ನ ಹಸುಗಳಿಗೋಸ್ಕರ ನನ್ನ ಹಸುಗಳಿಗೆ ತೊಂದರೆ ಕೊಡೋದು ಚೆನ್ನಾಗಿಲ್ಲ ಚಿಚು. ಆ ಹೌದು, ನಿನ್ನ ಹಸುಗಳಿಗೆ ನೀನ್ ಹುಲ್ ತಗೊಂಡ್ ಬಂದು ಹಾಕ್ಬೇಕು, ಅದನ್ ಬಿಟ್ಬಿಟ್ಟು ಟುನಿ ಮನೆಯಿಂದ ಯಾಕೆ ತಗೊಳ್ತಿದ್ಯಾ? ನೀನು ಹೀಗ್ ಮಾಡ್ತೀಯಾ ಅಂತ ನಾನು ಸ್ವಲ್ಪ ಕೂಡ ಅನ್ಕೊಂಡೇ ಇರ್ಲಿಲ್ಲ. ನನ್ನ ಕ್ಷಮಿಸ್ಬಿಡಿ, ನೀವ್ ಹೇಳಿದ್ ನಿಜಾನೇ, ಇನ್ ಮುಂದೆ ತಪ್ಪು ಮಾಡಲ್ಲ. ಆ ಇವಾಗ್ಲಾದ್ರೂ ಸೋಮಾರಿತನನ ಬಿಡು. ಖಂಡಿತ ನಾನು ಸೋಮಾರಿತನನ ಬಿಟ್ಟು ನನ್ನ ಹಸುಗಳಿಗೆ ನಾನೇ ಹುಲ್ ತಗೊಂಡ್ ಬಂದು ಹಾಕ್ತೀನಿ ಹಾಗಂತ ಹೇಳಿ ಚಿಚುಕಾಗೆ ಹೇಳಿದನ್ನ ಕೇಳಿ ಊರಿನವರು ಎಲ್ರೂ ತುಂಬಾನೇ ಖುಷಿಯಾದ್ರು. ಆ ದಿನದಿಂದ ಚಿಚುಕಾಗೆನೂ ಸರಿಯಾಗಿ ನಡ್ಕೊಳ್ತಾ ಇತ್ತು.